ಸೀತಾಪತಿ ಎನ್ನುವ ಪಟ್ಟಣದಲ್ಲಿ ಎಸ್ ಆರ್ ಎಸ್ ಟಿ ಅನ್ನುವ ಕಾಲೇಜಿತ್ತು. ಅಲ್ಲಿ ತುಂಬಾ ವಿದ್ಯಾರ್ಥಿಗಳು ಓದ್ತಾ ಇದ್ರು. ವಿನಾಯಕ ಚತುರ್ಥಿಯ ಪ್ರಯುಕ್ತ ಅಲ್ಲಿರುವ ವಿದ್ಯಾರ್ಥಿಗಳು ವಿನಾಯಕ ಚತುರ್ಥಿ ಆಚರಣೆ ಮಾಡ್ಬೇಕು ಅಂತ ತೀರ್ಮಾನ ಮಾಡಿದ್ರು. ಹೀಗೆ ಎಲ್ಲಾ ವಿದ್ಯಾರ್ಥಿಗಳು ಹೋಗಿ ಪ್ರಿನ್ಸಿಪಲ್ ಜೊತೆ ಪರ್ಮಿಷನ್ ಕೇಳಿದ್ರು. ಪ್ರಿನ್ಸಿಪಲ್ ಕೂಡ ಒಪ್ಪಿಕೊಂಡ್ರು. ಹೀಗೆ ಅಲ್ಲಿರುವ ಉಪನ್ಯಾಸಕರ ಬಳಿ ಕೂಡ ಒಪ್ಪಿಗೆಯನ್ನು ಕೇಳಲು ಹೋದ್ರು. ಆದ್ರೆ ಅಲ್ಲಿರುವ ಫಿಸಿಕ್ಸ್ ಲೆಕ್ಚರರ್ ಆದ ಸಾವಿತ್ರಿ ಎನ್ನುವವರು ಮಾತ್ರ ಒಪ್ಪಲೇ ಇಲ್ಲ. ಸೀತಾ ಮತ್ತು ದಿವ್ಯಾ ಎನ್ನುವ ಸ್ಟೂಡೆಂಟ್ ಇಬ್ರು ವಿನಾಯಕ ಚತುರ್ಥಿ ನಡೆಸುವಂತಹ ಲೀಡರ್ ಆಗಿದ್ರು. ಎಲ್ಲರೂ ಒಪ್ಕೊಂಡ್ರು. ಆದ್ರೆ ಫಿಸಿಕ್ಸ್ ಮೇಡಮ್ ಮಾತ್ರ ಒಪ್ಲೇ ಇಲ್ಲ. ಒಮ್ಮೆ ಪ್ರಿನ್ಸಿಪಲ್ ಸರ್ ಹತ್ರ ಹೋಗಿ ಮಾತಾಡಿ ನೋಡೋಣ. ಇಲ್ಲಕ್ಕ, ಅವರು ಒಪ್ಪೋದಿಲ್ಲ ಅಂತ ಹೇಳಲಿಲ್ಲ. ಸ್ವಲ್ಪ ಟೈಮ್ ಕೊಡಿ, ಆಲೋಚನೆ ಮಾಡಿ ಹೇಳ್ತೀನಿ ಅಂತ ಹೇಳಿದ್ರು. ಇವಾಗ ಹೋಗಿ ಹೇಗೆ ಕೇಳೋದು? ಸರಿ, ಹಾಗಾದ್ರೆ ನಾವು ಇವಾಗ್ಲೇ ಕ್ಲಾಸ್ ರೂಮಿಗೆ ಹೋಗಿ ವಿನಾಯಕ ಚತುರ್ಥಿಯ ಬಗ್ಗೆ ನಮ್ಮ ಸೀನಿಯರ್ ಸ್ಟೂಡೆಂಟಿಗೂ ನಮ್ಮ ಕ್ಲಾಸ್ ಸ್ಟೂಡೆಂಟಿಗೂ ಹೇಳೋಣ. ಮತ್ತೊಂದು ಕಡೆ ದಿವ್ಯಾ ಮತ್ತು ಸೀತಾ ಥಿಕ್ ಫ್ರೆಂಡ್ಸ್ಗಳು. ಸರಿ, ಪ್ರಿನ್ಸಿಪಲ್ ಸರಿಗೆ ಇನ್ಫಾರ್ಮ್ ಮಾಡಿ ನಾವು ಎಷ್ಟು ಅಮೌಂಟ್ನ ಕಲೆಕ್ಟ್ ಮಾಡ್ತಿದ್ದೀವಿ ಅಂತ. ನಾನು ಆಲ್ರೆಡಿ ಪ್ರಿನ್ಸಿಪಲ್ ಸರಿಗೆ ಇನ್ಫಾರ್ಮ್ ಮಾಡಿದ್ದೀನಿ. ಸೀತಾ ಮತ್ತು ಇನ್ನೊಂದು ಸ್ಟೂಡೆಂಟ್ ಹೋಗಿ ಪ್ರತಿ ಕ್ಲಾಸ್ ರೂಮಿಗೆ ವಿನಾಯಕ ಚತುರ್ಥಿ ದಿನ ಅವರು ಏನೇನ್ ಪ್ರೋಗ್ರಾಂಗಳನ್ನ ಮಾಡ್ತೀವಿ ಅಂತ ವಿವರವಾಗಿ ಹೇಳಿದ್ರು. ಮರುದಿನ ಎಲ್ಲಾ ಮಕ್ಕಳು ಅಮೌಂಟ್ ಅನ್ನು ತರ್ಬೇಕು ಅಂತ ಹೇಳಿದ್ರು. ಹಾಗೇನೆ ಎಲ್ಲಾ ಮಕ್ಕಳು ಮರುದಿನ ದುಡ್ಡನ್ನು ತಂದಿದ್ರು. ದಿವ್ಯಾ, ಸೀತಾ, ಸರಳ ಎಲ್ಲಾ ಕ್ಲಾಸ್ ರೂಮಿಗೆ ಹೋಗಿ ಅಮೌಂಟ್ ಅನ್ನು ಕಲೆಕ್ಟ್ ಮಾಡ್ತಾ ಇದ್ರು. ಹೀಗೆ ಫಿಸಿಕ್ಸ್ ಕ್ಲಾಸಿಗೆ ಕೂಡ ಹೋಗಿ ಅಮೌಂಟ್ ಅನ್ನು ಕಲೆಕ್ಟ್ ಮಾಡ್ಲಿಕ್ಕೆ ಹೋದ್ರು. ನೀವೆಲ್ಲ ಯಾಕೆ ಬಂದಿದ್ದೀರಾ? ನಿನ್ನೆ ಎಲ್ಲ ಸ್ಟೂಡೆಂಟ್ಗಳಿಗೂ ವಿನಾಯಕ ಚತುರ್ಥಿ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದೀವಿ ಮೇಡಮ್. ಅದಕ್ಕೆ ನಿನ್ನೆ ಅಮೌಂಟ್ ಎಲ್ಲ ತಗೊಬನ್ನಿ ಅಂತ ಹೇಳಿದ್ದು. ಇವತ್ತು ಅಮೌಂಟ್ ಕಲೆಕ್ಟ್ ಮಾಡ್ಕೊಂಡು ಹೋಗಕ್ಕೆ ಬಂದಿದೀವಿ. ಕ್ಲಾಸ್ ನಡೀತಾ ಇರುವಾಗ ಏನಿದು ನಿಮ್ಮ ಗೋಳು? ಎಲ್ಲವನ್ನು ಕ್ಲಾಸ್ ಮುಗಿದ ನಂತರ ನೋಡ್ಕೊಳ್ಳಿ, ಹೋಗಿ ಸುಮ್ನೆ. ಅದಲ್ಲ ಮೇಡಮ್, ವಿನಾಯಕ ಚತುರ್ಥಿಗೆ ಇನ್ನೂ ತುಂಬಾ ದಿನ ಇಲ್ಲ ಮೇಡಮ್, ಅದಕ್ಕೇನೆ. ಅಕ್ಕ, ನೀನು ಸುಮ್ನಿರು. Okay madam, sorry madam, sorry, ಆಮೇಲೆ ಬರ್ತೀವಿ. ಹಾಗೆ ಹೇಳಿ ಅಲ್ಲಿ ಗ್ರೌಂಡಿಗೆ ಬಂದು ತಲುಪಿದ್ರು. ಯಾಕೆ ನನ್ನ ಮೇಡಮ್ ಜೊತೆ ಮಾತಾಡ್ಲಿಕ್ ಬಿಡ್ಲಿಲ್ಲ? ಏನಕ್ಕ ಮತ್ತೆ ನೀನು ಮೇಡಮ್ ಜೊತೆ ಹೋಗಿ ವಾದ ಮಾಡ್ತಿದೀಯಾ? ಅವ್ರು ನಮ್ಗೆ ಇನ್ನೂ ಪರ್ಮಿಷನ್ ಕೊಡ್ಲೇ ಇಲ್ಲ. ವಿನಾಯಕ ಚತುರ್ಥಿ ಹಬ್ಬವನ್ನು ಸ್ಪಾಯಿಲ್ ಮಾಡೋಣ ಅಂತ ನೋಡ್ತಿದ್ದೀಯಾ? ಮೇಡಮ್ ಜೊತೆ ನಾವು ವಾದ ಮಾಡಿದ್ರೆ ನಮಗೆ ಇನ್ನಷ್ಟು ವರ್ಕ್ ಕೊಡ್ತಾರೆ. ನಮ್ಮ ಇಂಟರ್ನಲ್ ಮಾರ್ಕ್ಸ್ ಮೇಡಮ್ ಕೈಯಲ್ಲಿ ಇದೆ. ನಾವು ಅವ್ರ ಜೊತೆ ವಾದ ಮಾಡಿ ಜಗಳ ಮಾಡಿದ್ರೆ ಆಮೇಲೆ ಹೇಗೆ ಸೀತಾ? ಸ್ವಲ್ಪ ಆಲೋಚನೆ ಮಾಡಿ ಮಾತಾಡು. ಹೀಗೆ ಕಾಲೇಜಲ್ಲಿರುವ ಮಕ್ಕಳ ಅಮೌಂಟ್ ಅನ್ನು ಕಲೆಕ್ಟ್ ಮಾಡಿ ಸ್ಟಾಫ್ ರೂಮ್ ಅಲ್ಲಿರುವ ಒಂದು ಗಾಡ್ರೇಜ್ ಅಲ್ಲಿ ಅಮೌಂಟ್ ಅನ್ನು ಕಲೆಕ್ಟ್ ಮಾಡಿ ಇಟ್ರು. ಆ ನಂತರ ಆ ಬೀರುವಾಗೆ ಲಾಕ್ ಮಾಡಿ ಆ ಕೀಯನ್ನು ತಂದು ಪ್ರಿನ್ಸಿಪಲಿಗೆ ಕೊಟ್ರು. ಆ ನಂತರ ಎಲ್ಲ ಸ್ಟೂಡೆಂಟ್ ಕ್ಲಾಸ್ ರೂಮಿಗೆ ಹೋದ್ರು. ಆಗ ಅವರಿಗೆ ಫಿಸಿಕ್ಸ್ ಕ್ಲಾಸ್ ನಡೀತಾ ಇತ್ತು. ಎಲ್ಲರೂ ನಿನ್ನೆ ಕೊಟ್ಟಿರುವ ಹೋಮ್ವರ್ಕ್ ಅನ್ನು ಮುಗಿಸಿದೀರಾ? ಸ್ಟೂಡೆಂಟ್ ಎಲ್ಲ ಎಲ್ಲ ವರ್ಕ್ ಮಾಡಿದೀವಿ ಅಂತ ಹೇಳಿದ್ರು. ಅಷ್ಟರಲ್ಲಿ ಒಬ್ಬ ಬಂದು ದಿವ್ಯಾ ಮತ್ತು ಸೀತಾನನ್ನು ಕರೆದ.
ನೀವೆಲ್ಲರೂ ಕ್ಲಾಸ್ ರೂಮಲ್ಲಿ ಕೊಟ್ಟಿರುವ ವರ್ಕನ್ನು ಮುಗಿಸದೆ ನಿಮ್ಮ ಕೆಲಸವನ್ನು ಮಾಡ್ತಾ ಇದ್ದೀರಾ. ಕ್ಲಾಸ್ ಸಮಯದಲ್ಲಿ ನಿಮ್ಗೆ ಎಷ್ಟು ಸಲ ಹೇಳಿದ್ದೀನಿ ಬೇರೆ ವಿಚಾರಗಳ ಬಗ್ಗೆ ಮಾತಾಡಬಾರ್ದು, ಹೋಗ್ಬಾರ್ದು ಅಂತ. ನಿಮಗೆ ಅರ್ಥ ಆಗಲ್ವಾ? ಮಕ್ಕಳು ಬೈಸ್ಕೊಂಡೇ ಅಲ್ಲಿಂದ ಹೋದ್ರು. ಅಷ್ಟರಲ್ಲಿ ಬ್ರೇಕ್ ಟೈಮ್ ಕೂಡ ಬಂತು. ಹೀಗೆ ಒಂದು ಕಡೆ ಎಲ್ಲ ಸ್ಟೂಡೆಂಟ್ಸ್ ಸೇರಿ ವಿನಾಯಕ ಚತುರ್ಥಿ ಬಗ್ಗೆ ಡಿಸ್ಕಸ್ ಮಾಡ್ತಿದ್ರು. ಅಲ್ಲಿ ಲೆಕ್ಚರರ್ಸ್ ಪ್ರಿನ್ಸಿಪಲ್ ಕೂಡ ಸೇರಿದ್ರು. ಇದೇ ಸರಿಯಾದ ಸಮಯ ಅಂತ ಫಿಸಿಕ್ಸ್ ಮೇಡಮ್ ಆದ ಸಾವಿತ್ರಿಯವರು ಕೀನ ತಗೊಂಡೋಗಿ ಗಾಡ್ರೇಜಲ್ಲಿರುವ ಹಣವನ್ನು ತಗೊಂಡು ಆ ನಂತರ ಮತ್ತೆ ಕೀನ ತಗೊಂಬಂದು ಪ್ರಿನ್ಸಿಪಲ್ ರೂಮಲ್ಲೇ ಇಟ್ಟು ಮತ್ತೆ ಎಲ್ಲರೂ ಸೇರಿರುವ ಜಾಗಕ್ಕೆ ಬಂದು ತಲುಪಿದ್ರು. ಮಾರನೆಯ ದಿನ ನಮ್ಮ ಕ್ಲಾಸ್ ರೂಮಲ್ಲೇ ತುಂಬಾ ಸ್ಟೂಡೆಂಟ್ಗಳು ಇನ್ನೂ ಅಮೌಂಟ್ ಕೊಟ್ಟಿಲ್ಲ, ಆದಷ್ಟು ಬೇಗ ಕಲೆಕ್ಟ್ ಮಾಡ್ಬೇಕು. ಹೌದಕ್ಕ, ಬೇಗ ಕಲೆಕ್ಟ್ ಮಾಡಿ, ಇನ್ನೂ ತುಂಬಾ ಕೆಲ್ಸಗಳಿದೆ, ಎಲ್ಲದಕ್ಕೂ ಅಡ್ವಾನ್ಸ್ ಕೊಟ್ಟು ಎಲ್ಲವನ್ನು ಬುಕ್ ಮಾಡಿ ತರ್ಬೇಕು. ನಾವು ನಮ್ಮ ಕ್ಲಾಸ್ ರೂಮಲ್ಲಿರುವ ಅವಿನಾಶ್ ಹೆಲ್ಪ್ ತಗೊಳ್ಳೋಣ. ಹೌದಕ್ಕ, ಅವನಿಗೆ ಮಾರ್ಕೆಟಲ್ಲಿ ಒಳ್ಳೆ ಪರಿಚಯ ಕೂಡ ಇದೆ. ಅವ್ರ ತಂದೆ ಕೂಡ ಮಾರ್ಕೆಟಲ್ಲಿ ಶಾಪ್ ಇಟ್ಟಿದ್ದಾರೆ. ಅವಿನಾಶ್, ಒಂದ್ಸಲ ಇಲ್ಲಿಗೆ ಬಾ. ಏನ್ ಸೀತಾ, ಏನಾಯ್ತು? ನಿನಗೆ ಗೊತ್ತು ತಾನೆ ನಾವು ವಿನಾಯಕ ಚತುರ್ಥಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ಅಂತ. ನಿನಗೆ ಸ್ವಲ್ಪ ವರ್ಕ್ ಕೊಡ್ತೀವಿ, ನೀನು ಆ ವರ್ಕ್ನ ಮುಗಿಸ್ಬೇಕು. ಸರಿ ಆಯ್ತು, ಅದ್ರಲ್ಲೇನಿದೆ, ನನಗೆ ಲಿಸ್ಟ್ ಕೊಡಿ, ಉಳಿದ ಕೆಲಸವನ್ನು ನಾನೇ ನೋಡ್ಕೋತೀನಿ. ಅಕ್ಕ, ನಾವು ಕಲ್ಚರಲ್ ಪ್ರೋಗ್ರಾಮ್ನ ಸರಳನಿಗೆ ಕೊಡೋಣ, ಅವಳು ಮುಂದೆ ನಿಂತು ಚೆನ್ನಾಗಿ ನೋಡ್ಕೋತಾಳೆ. ಆಯ್ತು, ಮೊದಲು ನಾವು ಅಮೌಂಟ್ ಕಲೆಕ್ಟ್ ಮಾಡೋಣ. ಹೀಗೆ ಎಲ್ಲರೂ ಅವರವರ ಕೆಲಸವನ್ನು ಮಾಡ್ತಾ ಇದ್ರು. ಆ ನಂತರ ಪ್ರಿನ್ಸಿಪಲ್ ಬಂದು ವಿನಾಯಕ ಚತುರ್ಥಿಯ ಲೀಡರ್ ಆದ ಸೀತಾ ಮತ್ತು ದಿವ್ಯನ ಬಳಿ ಬಂದ್ರು. ದಿವ್ಯಾ, ಸೀತಾ, ವಿನಾಯಕ ಚತುರ್ಥಿಯ ಸೆಲೆಬ್ರೇಟ್ ಎಷ್ಟು ದೂರಕ್ಕೆ ಬಂದಿದೆ? ಇನ್ನೂ ಸ್ವಲ್ಪ ಸ್ಟೂಡೆಂಟ್ಗಳು ಅಮೌಂಟ್ ಕೊಡ್ಬೇಕು ಸರ್, ಅಮೌಂಟ್ ಕಲೆಕ್ಟ್ ಮಾಡ್ತಾ ಇದ್ದೀವಿ. ನೀವು ಎಲ್ಲರೂ ಸೇರಿ ಕಲೆಕ್ಟ್ ಮಾಡಿರುವ ಹಣವನ್ನು ನನಗೆ ಸಬ್ಮಿಟ್ ಮಾಡಿ, ಅದರಲ್ಲಿ ಏನು ಎಂತ ಅಂತ ನೋಡಿ ಸರಿಯಾಗಿ ಆ ನಂತರ ಎಲ್ಲ ಕೆಲಸವನ್ನು ಮಾಡೋಣ. ಅಮೌಂಟ್ ಕೂಡ ನಿಮಗೆ ಕಡಿಮೆ ಆದ್ರೆ ನಾನು ಕೂಡ ಸಹಾಯ ಮಾಡ್ತೀನಿ. ನಾಳೆ ಸಂಡೇ ಅಲ್ವಾ, ಕಾಲೇಜಲ್ಲಿ ಅಮೌಂಟ್ ಇಡೋದು ಅಷ್ಟು ಸೇಫ್ ಅಲ್ಲ. ಸ್ಟಾಫ್ ರೂಮಿಗೆ ಹೋಗಿ ಗಾಡ್ರೇಜನ್ನು ಓಪನ್ ಮಾಡಿ ನೋಡಿದ್ರು, ಆದ್ರೆ ಅದರಲ್ಲಿ ಹಣನೇ ಇರ್ಲಿಲ್ಲ. ಆ ನಂತರ ಬಂದು ನಡೆದ ವಿಚಾರವನ್ನು ಪ್ರಿನ್ಸಿಪಲಿಗೆ ಹೇಳಿದ್ರು. ಅಲ್ಲಿ ಎಲ್ಲ ಲೆಕ್ಚರ್ಸ್ ಕೂಡ ಬಂದ್ರು. ಅವರು ಕೂಡ ಹೇಳಿದ್ರು, ನಮ್ಮ ಮುಂದೆನೆ ಮಕ್ಕಳು ಅಮೌಂಟ್ ಅನ್ನು ಇಟ್ಟಿದ್ದು ಅಂತ. ನಿಮ್ಮಲ್ಲಿರುವ ಸ್ಟೂಡೆಂಟ್ಗಳಿಗೇನೆ ಅಲ್ಲಿ ಅಮೌಂಟ್ ಇಟ್ಟಿರೋದು ಗೊತ್ತಿರೋದು. ಆಗಿರುವಾಗ ನಿಮ್ಮಲ್ಲಿ ಯಾರೋ ಒಬ್ರು ತಾನೇ ಹೀಗೆ ಮಾಡಿರೋದು. ನಿಮ್ಮ ಕೈಯಲ್ಲಿ ವಿನಾಯಕ ಚತುರ್ಥಿ ಸೆಲೆಬ್ರೇಟ್ ಮಾಡೋದು ಸರಿಯಲ್ಲ ಅಂತ ಅನ್ಸುತ್ತೆ. ನಿಮಗೆ ಕೊಟ್ಟ ಹೋಮ್ವರ್ಕೇ ನೀವು ಮಾಡೋದಿಲ್ಲ, ನೀವು ವಿನಾಯಕ ಚತುರ್ಥಿ ಮಾಡ್ತೀರಾ? ಸರಿ ಆಯ್ತು, ನಡೆದಿದ್ದು ನಡೆದೋಯ್ತು, ಇನ್ ಮುಂದೆ ಅಮೌಂಟ್ನ ನನ್ನ ಕೈಯಲ್ಲೇ ಕೊಡಿ. ಹಾಗೆ ಹೇಳಿ ಎಲ್ಲರೂ ಕ್ಲಾಸ್ ರೂಮಿಗೆ ಬಂದ್ರು. ನಾನು ನಿಮ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವ ಅಸೈನ್ಮೆಂಟ್ನ ಕೊಡ್ತೀನಿ, ಎರಡು ದಿನ ಟೈಮ್ ಕೊಡ್ತೀನಿ, ಅಷ್ಟರಲ್ಲಿ ನೀವು ಅಸೈನ್ಮೆಂಟ್ನ ಮುಗಿಸಿಕೊಡ್ಬೇಕು. ನಾನು ನಿಮ್ಗೆ ಇಂಟರ್ನಲ್ ಮಾರ್ಕ್ಸ್ ಕೊಡ್ತೀನಿ. ಮೇಡಮ್, ಅಂದ್ರೆ ನಾಳೆ ವಿನಾಯಕ ಚತುರ್ಥಿ, ನಮ್ಮ ಕಾಲೇಜಲ್ಲೇ ತುಂಬ ಪ್ರೋಗ್ರಾಮ್ಗಳು ನಡೆಯುತ್ತೆ. ಹಾಗಿರುವಾಗ ನಮಗೆ ಸ್ವಲ್ಪ ಟೈಮ್ ಕೊಟ್ರೆ ನಾವು ಆದಷ್ಟು ಬೇಗ ಮುಗಿಸಿಕೊಡ್ತೀವಿ.
ನೀವು ವಿನಾಯಕ ಚತುರ್ಥಿ ಮಾಡ್ತಾ ಇದ್ದೀರಾ ಅಂತ ನಿಮ್ಮ ಓದಿನ ಬಗ್ಗೆ ಗಮನ ಕೊಡ್ಬಾರ್ದಾ? ನೀವು ವಿನಾಯಕ ಚತುರ್ಥಿ ಮಾಡಿ, ಆದ್ರೆ ನನ್ನ ಅಸೈನ್ಮೆಂಟ್ನ ಮುಗಿಸಿಕೊಡಿ, ಇಲ್ಲಾಂದ್ರೆ ನಿಮ್ಗೆ ಇಂಟರ್ನಲ್ ಮಾರ್ಕ್ಸ್ ಕೊಡೋದಿಲ್ಲ. ಮೇಡಮ್, ಸ್ವಲ್ಪ ಆಲೋಚನೆ ಮಾಡಿ ಹೇಳಿ ಮೇಡಮ್, ನಾವೆಲ್ಲರೂ ಈ ಪ್ರೋಗ್ರಾಮಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀವಿ, ಸ್ವಲ್ಪ ಕಷ್ಟ ಕೊಡ್ಬೇಡಿ ಮೇಡಮ್. ನಾನ್ ನಿಮ್ಗೆ ಕಷ್ಟ ಕೊಡುವ ರೀತಿ ಕಾಣಿಸ್ತಾ ಇದ್ದೀನಾ? ನಿಮ್ಮ ನಾಟಕಗಳು ಜಾಸ್ತಿ ಆಗಿದೆ, ಸುಮ್ನೆ ನನ್ ಜೊತೆ ನಾಟಕ ಮಾಡ್ಬೇಡಿ. ಇವ್ರೇನು ರಾಕ್ಷಸಿ ರೀತಿ ನಡ್ಕೊಳ್ತಾ ಇದ್ದಾರೆ, ಇವರಿಗೆ ಹೇಳಿದ್ದ ಅರ್ಥ ಆಗಲ್ವಾ? ಹೀಗೆ ಮನಸ್ಸಿನಲ್ಲಿ ಆಲೋಚನೆ ಮಾಡಿದ್ರು. ಮರುದಿನ ಸ್ಟೂಡೆಂಟ್, ಲೆಕ್ಚರರ್ಸ್ ಹಾಗೆ ಪ್ರಿನ್ಸಿಪಲ್ ವಿನಾಯಕ ಚತುರ್ಥಿ ಮಾಡಲು ಒಂದು ಕಡೆ ಸೇರಿದ್ರು. ಎಲ್ಲರೂ ಸೇರಿ ಪೂಜೆಯನ್ನು ಮಾಡಿದ್ರು. ದಿವ್ಯಾ ನೈವೇದ್ಯ ಮಾಡಿದ ಪ್ರಸಾದವನ್ನು ತರ್ತಾ ಇರುವಾಗ ಸಾವಿತ್ರಿ ಮೇಡಂ ಬೇಕು ಬೇಕು ಅಂತ ಕಾಲನ್ನು ಅಡ್ಡ ಮಾಡಿದ್ರು. ದಿವ್ಯಾ ಕೆಳಗೆ ಬಿದ್ಲು, ನೈವೇದ್ಯವೆಲ್ಲ ಕೆಳಗೆ ಚೆಲ್ಲಿ ಹೋಯಿತು. ಆಗ ಸೀತಾ ತನ್ನ ಮನಸ್ಸಿನಲ್ಲಿ, ಈ ಮೇಡಂ ಏನೋ ಒಂದು ಕೆಲ್ಸನ ಮಾಡ್ತಾ ಇದ್ದಾರೆ, ಅದಕ್ಕೇನೆ ಇವಾಗ ಸಾವಿತ್ರಿ ಕೂಡ ಕೆಳಗೆ ಬಿದ್ಲು, ಇವರು ರಾಕ್ಷಸಿ ರೀತಿ ನಡ್ಕೊಳ್ತಾರೆ. ಆನಂತರ ಕ್ಲಾಸ್ ರೂಮಿಗೆ ಬಂದಾಗ ಮಕ್ಕಳು ಯಾರೂ ಅಸೈನ್ಮೆಂಟ್ ಅನ್ನು ಮಾಡ್ಲಿಲ್ಲ. ಯಾರೂ ಅಸೈನ್ಮೆಂಟ್ ಮಾಡಿಲ್ವಾ? ಇಲ್ಲ ಮೇಡಂ, ಯಾರು ಮಾಡಿಲ್ಲ. ನಿಮ್ಮೆಲ್ಲರಿಗೂ ದುರಂಕಾರ ಜಾಸ್ತಿ ಆಗಿದೆ, ಹೇಳಿದ ಕೆಲ್ಸನ ಮಾಡದೇ ಇಲ್ಲ. ಏನು ಹೇಳಿದ ಕೆಲ್ಸ ಮಾಡ್ಬಾರ್ದು ಅಂತಿದ್ದೀರಾ? ಹೀಗೆ ಕೋಲನ್ನು ಹಿಡಿದುಕೊಂಡು ಎಲ್ಲರಿಗೂ ಓಡಿದ್ರು. ಹೀಗೆ ಒಂಬತ್ತು ದಿನಗಳು ಹಾಫ್ ಡೇ ಕ್ಲಾಸ್ ನಡೆದು ಆನಂತರ ಮಧ್ಯಾಹ್ನದ ಮೇಲೆ ಪ್ರೋಗ್ರಾಮ್ ಅನ್ನು ಮಾಡಿದ್ರು. ಹೀಗೆ ಒಂಬತ್ತು ದಿನಗಳ ಕಾಲ ಫಿಸಿಕ್ಸ್ ಮೇಡಮ್ ಆದ ಸಾವಿತ್ರಿ ಮೇಡಮ್ ಎಲ್ಲರಿಗೂ ಹಿಂಸೆ ಕೊಡ್ತಾ ಇದ್ರು. ಹೀಗೆ ಒಂಬತ್ತು ದಿನಗಳ ನಂತರ ವಿನಾಯಕನ ವಿಸರ್ಜನೆಯನ್ನು ಮಾಡಲು ವಿದ್ಯಾರ್ಥಿಗಳು ಬಂದ್ರು. ಇವರಿಗೆ ಎಷ್ಟು ತೊಂದರೆ ಕೊಟ್ರು ಕೂಡ ವಿನಾಯಕನ ಪ್ರೋಗ್ರಾಮ್ ಅನ್ನು ಚೆನ್ನಾಗಿ ಮಾಡಿ ಮುಗಿಸಿದ್ದಾರೆ. ಇವತ್ತು ಇವರು ಹೇಗೆ ವಿಸರ್ಜನೆ ಮಾಡ್ತಾರೆ ಅಂತ ನಾನು ಕೂಡ ನೋಡ್ತೀನಿ. ಹೀಗೆ ವಿನಾಯಕನ ವಿಸರ್ಜನೆಗಾಗಿ ಎಲ್ಲರೂ ಬಂದಿದ್ರು. ಯಾರೂ ಕೆಳಗೆ ಜಾರಿ ಬೀಳಬಾರದಂತ ಹಗ್ಗವನ್ನು ಕಟ್ಟಿದ್ರು. ಸಾವಿತ್ರಿ ಮೇಡಮ್ ಆ ಹಗ್ಗವನ್ನು ನೋಡಿ ಹೇಗಾದ್ರೂ ಕಟ್ ಮಾಡ್ಬೇಕು ಅಂತ ಆಲೋಚನೆ ಮಾಡಿದ್ರು. ಒಂದು ಕಡೆ ಹಗ್ಗಕ್ಕೆ ಗಂಟನ್ನು ಹಾಕಿದ್ರು. ಸಾವಿತ್ರಿ ಮೇಡಮ್ ಬಂದು ಆ ಗಂಟನ್ನು ಬಿಚ್ಚಬೇಕು ಅಂತ ನೋಡಿದ್ರು. ಆನಂತರ ವಿದ್ಯಾರ್ಥಿಗಳೆಲ್ಲ ಗಣಪತಿ ಬಪ್ಪ ಮೋರಿಯ ಅಂತ ಹೇಳಿ ವಿನಾಯಕನ ವಿಸರ್ಜನೆಯನ್ನು ಮಾಡಲು ಆರಂಭಿಸಿದ್ರು. ಹೀಗೆ ವಿನಾಯಕನ ವಿಸರ್ಜನೆ ಮಾಡುವಾಗ ವಿದ್ಯಾರ್ಥಿಗಳನ್ನು ತಳ್ಬೇಕು ಅಂತ ಹಗ್ಗವನ್ನು ಕಟ್ ಮಾಡಿ ಅವರೇ ನೀರೊಳಗೆ ಬಿದ್ದೋದ್ರು. ಕಾಪಾಡಿ ಕಾಪಾಡಿ! ಅಯ್ಯೋ, ಮೇಡಮ್ ಅವರು ಬಿದ್ಬಿಟ್ರು. ಸ್ವಲ್ಪ ವಿದ್ಯಾರ್ಥಿಗಳು ಮೇಡಮ್ ಅನ್ನು ಕಾಪಾಡಿದ್ರು. ಸೀತಾ ಮತ್ತು ದಿವ್ಯಾ ಒಂದು ಟವಲಿಂದ ಮೇಡಮ್ ತಲೆ ಕೈಕಾಲುಗಳನ್ನು ಒರೆಸ್ತಾ ಇದ್ರು. ಮೇಡಮ್, ಚಿಂತೆ ಮಾಡ್ಬೇಡಿ, ಏನೂ ಆಗಿಲ್ಲ. ಮೇಡಮ್, ನಿಮ್ಗೆ ಏನೂ ಆಗಿಲ್ಲ ಅಲ್ವಾ? ಸಾರಿ ಮೇಡಮ್, ನಿಮ್ಗೆ ಏನೂ ಆಗಿಲ್ಲ, ನೋಡ್ಕೊಂಡ್ ನಿಧಾನ ಬರ್ಬೇಕಾಗಿತ್ತಲ್ವಾ? ನಮ್ಮನ್ನು ಕ್ಷಮಿಸಿ ಮೇಡಮ್, ನಾವು ಹಗ್ಗ ಸರಿಯಾಗಿ ಕಟ್ಟಿಲ್ವೋ ಏನೋ, ನಮ್ಮಿಂದ ದೊಡ್ಡ ತಪ್ಪಾಗೋಯ್ತು. ಅವರ ಮಾತು ಕೇಳಿ ಮೇಡಮಿಗೇನೆ ಒಂಥರ ಆಯ್ತು. ತಾನು ಎಷ್ಟು ದೊಡ್ಡ ತಪ್ಪು ಮಾಡಿದ್ದೀನಿ ಅಂತ ಅವರಿಗೆ ಅರಿವಾಯಿತು.
ನೀವೆಲ್ಲರೂ ನನ್ನನ್ನು ಕ್ಷಮಿಸಿ, ನಾನು ತುಂಬಾ ದೊಡ್ಡ ತಪ್ಪನ್ನು ಮಾಡ್ಬಿಟ್ಟೆ. ಅವತ್ತು ಗಾಡ್ರೇಜಲ್ಲಿ ಇಟ್ಟ ಹಣವನ್ನು ಕೂಡ ನಾನೇ ತಗೊಂಡಿದ್ದು. ಹಾಗೇನೆ ನೈವೇದ್ಯ ಮಾಡಿದ ಪ್ರಸಾದವನ್ನು ಕೂಡ ನಾನೇ ದಿವ್ಯನ ಕಾಲು ತಟ್ಟಿ ಕೆಳಗೆ ಬೀಳ್ಸಿದ್ದು. ಹಾಗೇನೆ ಹಗ್ಗವನ್ನು ಲೂಸ್ ಮಾಡಿದ್ದು ಕೂಡ ನಾನೇ. ಅದ್ರಿಂದನೇ ಹಗ್ಗ ಕೂಡ ನಿಮ್ಮಿಂದ ಏನೂ ಆಗಿಲ್ಲ, ನನ್ನಿಂದಾನೇ ಬಿಚ್ಚಿ ಹೋಗಿದ್ದು. ನಿಮಗೆ ತುಂಬಾನೇ ಕಷ್ಟ ಕೊಟ್ಬಿಟ್ಟೆ. ನಿಜ ಹೇಳ್ಬೇಕು ಅಂದ್ರೆ ನನಗೆ ವಿನಾಯಕ ಚತುರ್ಥಿ ಮಾಡದೇ ಇಷ್ಟ ಆಗಿರ್ಲಿಲ್ಲ. ತಂದೆ ತಾಯಿ ವಿನಾಯಕ ಚತುರ್ಥಿ ಮಾಡ್ತಾ ಇರುವಾಗ ಒಂದು ಅಗ್ನಿಯ ದುರಂತದಲ್ಲಿ ತೀರ್ಕೊಂಡ್ಬಿಟ್ರು. ಆ ದಿನದಿಂದ ಯಾರೂ ಕೂಡ ವಿನಾಯಕ ಚತುರ್ಥಿ ಮಾಡ್ತೀನಿ ಅಂತ ಹೇಳಿದ್ರೆ ನನಗೆ ಇಷ್ಟನೇ ಆಗಲ್ಲ. ಎಲ್ಲರೂ ನನ್ನನ್ನು ಕ್ಷಮಿಸಿ, ನನ್ನಿಂದ ತುಂಬಾ ದೊಡ್ಡ ದೊಡ್ಡ ತಪ್ಪುಗಳು ನಡೆದು ಹೋಗಿದೆ, ಕ್ಷಮಿಸಿ. ಎಲ್ಲವನ್ನು ಮರೆತು ಮೊದಲು ವಿನಾಯಕನಿಗೆ ಕೈ ಮುಗಿರಿ ಮೇಡಮ್, ಎಲ್ಲ ತಪ್ಪನ್ನು ಅವನು ಮನ್ನಿಸುತ್ತಾನೆ. ಎಲ್ಲ ನಡೆದೋಗಿರೋದ್ನ ಯೋಚನೆ ಮಾಡಿ ಯಾಕೆ ಮೇಡಮ್ ಇವಾಗ ಚಿಂತೆ ಮಾಡ್ತಿದ್ದೀರಾ? ಈ ಪೂಜೆಯನ್ನು ಎಲ್ಲರೂ ಜೊತೆ ಸೇರಿ ಸಂತೋಷದಿಂದ ಮಾಡ್ಬೇಕು, ಎಲ್ಲರೂ ಸಂತೋಷವಾಗಿರ್ಬೇಕು. ಆ ನಂತರ ಎಲ್ಲರೂ ಸೇರಿ ಗಣಪತಿ ಬಪ್ಪ ಮೋರೆ ಅಂತ ಜೋರಾಗಿ ಘೋಷಣೆ ಮಾಡಿದ್ರು. ಏನೇ ಗೀತಾ, ಇನ್ನೂ ನಿನ್ನ ಜುಟ್ಟು ಬೆಳೆಯೋದಿಲ್ವಾ? ಹೆಣ್ಣು ಮಕ್ಕಳಿಗೆ ಉದ್ದವಾದ ಕೂದ್ಲು ನೋಡ್ಲಿಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ. ಅಮ್ಮ, ಈ ಜುಟ್ಟು ಉದ್ದವಾಗುವುದು ನನ್ನ ಕೈಯಲ್ಲೇನೂ ಇಲ್ಲ. ಹೌದು, ನಿನ್ನ ಕೂದ್ಲು ಮಾತ್ರ ಬಸ್ಸಷ್ಟು ಉದ್ದವಾಗಿದ್ಯಾ ಹೇಳು? ನಿನ್ನ ಕೂದ್ಲು ಎಷ್ಟಿದ್ಯಾ ಅಷ್ಟೇ ಇದೆ ನನಗೂ. ನಿಮಗೆ ಅಷ್ಟು ಉದ್ದವಾದ ಕೂದ್ಲು ಬೇಕು ಅಂದ್ರೆ ಅಲ್ ನೋಡಿ, ನಿಮ್ಮ ಮಗ ಇದ್ದಾನೆ ಅಲ್ವಾ, ಅವನಿಗೆ ಉದ್ದವಾದ ಕೂದಲಿರುವ ಹುಡುಗಿನ ನೋಡಿ ಮದ್ವೆ ಮಾಡಿ. ಆವಾಗ ನಿಮ್ಗೆ ಉದ್ದವಾದ ಕೂದಲಿನ ಮಗಳು ಇಲ್ಲದಿದ್ರೂ ಉದ್ದವಾದ ಕೂದಲಿನ ಸೊಸೆಯಾದ್ರೂ ಇರ್ತಾಳೆ. ಹೀಗೆ ಗೀತಾ ಕೋಪದಿಂದ ಹೇಳಿದಾಗ ತಾಯಿಯಾದ ಸುಶೀಲಾ, ಇವಾಗ ನಿನ್ಗೆ ಯಾಕೇನೆ ಇಷ್ಟೊಂದು ಕೋಪ? ಇವಾಗ ನಿನ್ಗೆ ನಾನ್ ಏನ್ ಹೇಳ್ದೆ? ಕೂದ್ಲು ಉದ್ದವಾಗಿದ್ರೆ ಚೆನ್ನಾಗಿರುತ್ತೆ ಅಂತ ತಾನೇ ಹೇಳಿದ್ದು. ಇವಾಗ ನನ್ನ ಕೂದ್ಲು ಇಷ್ಟೇ ಉದ್ದ ಇದ್ರೂ ನಿನ್ನ ವಯಸ್ಸಲ್ಲಿ ನನ್ಗೆ ಎಷ್ಟು ಉದ್ದವಾದ ಕೂದ್ಲಿತ್ತು ಗೊತ್ತಾ? ಹೀಗೆ ಮತ್ತೆ ಕೂದಲ ಬಗ್ಗೆ ಮಾತನಾಡಲು ಆರಂಭಿಸಿದ್ಲು. ಆವಾಗ ಗೀತನಿಗೆ ಕೋಪ ಇನ್ನಷ್ಟು ಜಾಸ್ತಿ ಬಂತು. ಅಯ್ಯೋ, ಯಾವಾಗ್ಲೂ ನಿನ್ನ ಕೂದ್ಲ ಬಗ್ಗೆನೇ ಗೋಳಮ್ಮ, ಬದುಕಕ್ಕೆ ಊಟ ಇದ್ರೆ ಸಾಕು, ಕೂದ್ಲೇನ್ ಬೇಕಾಗಿಲ್ಲ. ಹಾಗೆ ಮನೆಯ ಹಿಂದೆ ಹೋದ್ಲು ಗೀತಾ. ಅದನ್ನು ನೋಡಿ ಗೀತಳ ಅಣ್ಣ ವೇಣು ನಗ್ತಾ ಇದ್ದ. ಅಮ್ಮ, ಯಾಕಮ್ಮ ಸುಮ್ನೆ ಅವಳನ್ನ ಗೋಳೊಯ್ಕೋತೀಯಾ? ಇವಾಗ ಎಲ್ಲ ಉದ್ದವಾದ ಕೂದ್ಲು ಯಾವ ಹುಡುಗಿಗೂ ಇಲ್ಲ ಕಣಮ್ಮ. ಯಾಕೋ ಇರದಿಲ್ಲ, ಇವಾಗ ಹುಡುಗಿರು ಸ್ಟೈಲ್ ಅಂತ ಕೂದ್ಲುನೆಲ್ಲ ಕತ್ತರಿಸ್ಕೊಳ್ತಾ ಇದ್ದಾರೆ. ಆದ್ರೆ ನಮ್ಮ ಕಾಲದಲ್ಲಿ ನಮ್ಮ ಕೂದ್ಲು ಎಷ್ಟೊಂದು ಉದ್ದವಾಗಿತ್ತು, ಎಷ್ಟು ಹುಡುಗರು ನಮ್ಮ ಹಿಂದೆ ಬರ್ತಾ ಇದ್ರು. ಅದ್ಯಾಕೆ ನಿಮ್ ತಂದೆ ಕೂಡ ನನ್ನ ಉದ್ದವಾದ ಕೂದ್ಲು ನೋಡಿನೇ ನನ್ನ ಮದ್ವೆ ಆಗಿದ್ದು. ನಿನಗೆ ಇವಾಗ ಗೊತ್ತಾಗಲ್ಲ ಕಣೋ, ನೀನ್ ಯಾವಾಗ ಉದ್ದವಾದ ಕೂದಲಿನ ಹುಡುಗಿಯನ್ನು ನೋಡ್ತೀಯೋ ಆವಾಗ ನಿನ್ಗೆ ಅನ್ಸುತ್ತೆ ಒಂದ್ ಹುಡುಗಿಗೆ ಕೂದ್ಲು ಎಷ್ಟು ಸುಂದರವಾಗಿ ಕಾಣುತ್ತೆ ಅಂತ.
ಹೀಗೆ ಸುಶೀಲಾ ಯಾವ ಹುಡುಗಿಯನ್ನು ನೋಡಿದ್ರೂ ಕೂಡ ಅವಳಿಗಿರುವ ಕೂದಲಿನ ಬಗ್ಗೆನೇ ಮಾತಾಡ್ತಿರ್ತಾಳೆ. ಹೀಗೆ ಸ್ವಲ್ಪ ದಿನಗಳ ನಂತರ ಸುಶೀಲಾ ವೇಣುವಿಗೆ ಮದ್ವೆ ಮಾಡಿಸ್ಬೇಕು ಅಂತ ಫೋಟೋನ ನೋಡಿ ಹುಡುಗಿನ ರಿಜೆಕ್ಟ್ ಮಾಡ್ತಾ ಇದ್ಲು. ಅಮ್ಮ, ಏನಮ್ಮ, ಒಂದ್ ಹುಡುಗಿ ಕೂಡ ನಿಮ್ಗೆ ಇಷ್ಟವಾಗಿಲ್ವಾ? ಅಯ್ಯೋ ಅಣ್ಣ, ಇವಾಗ ಮದ್ವೆ ನಿನಗ ಅಥವಾ ಅಮ್ಮನೀಗ? ನೀನು ಹುಡುಗಿ ಫೋಟೋ ನೋಡಿ ಹುಡುಗಿನ ಸೆಲೆಕ್ಟ್ ಮಾಡ್ಬೇಕು, ಆದ್ರೆ ಅಮ್ಮ ಹುಡುಗಿ ಫೋಟೋ ನೋಡಿ ಹುಡುಗಿನ ರಿಜೆಕ್ಟ್ ಮಾಡ್ತಿದ್ದಾರಲ್ಲ, ಈ ಜನ್ಮದಲ್ಲಿ ನಿನ್ಗೆ ಮದ್ವೆ ಆದಂಗೆ. ನೀನು ಸ್ವಲ್ಪ ಹೊತ್ತು ಬಾಯಿ ಮುಚ್ಕೊಂಡು ಹೋಗ್ತೀಯಾ? ನನ್ ಮಗನಿಗೆ ಯಾವ ರೀತಿ ಹುಡುಗಿ ಒಳ್ಳೇದು ಅಂತ ನನಗ್ ಗೊತ್ತಾಗೋದಿಲ್ವಾ? ಹೀಗೆ ಒಂದು ಹುಡುಗಿಯ ಫೋಟೋವನ್ನು ನೋಡಿ, ಆಹಾ, ಈ ಹುಡುಗಿ ನೋಡ್ಲಿಕ್ಕೆ ತುಂಬಾ ಲಕ್ಷಣವಾಗಿದ್ದಾಳೆ ಕಣೋ ಹಾಗೆ ಹೇಳಿದಾಗ ವೇಣು ತುಂಬಾ ಸಂತೋಷದಿಂದ, ಅಮ್ಮ ಎಲ್ಲಿ ತೋರ್ಸಿ. ನೀನು ಹುಡುಗಿನ ಫೋಟೋದಲ್ಲಿ ಅಲ್ಲ ಕಣೋ, ನೇರವಾಗಿ ನೋಡ್ಬೇಕು ಹಾಗೆ ಹೇಳಿ ಮರುದಿನ ಹುಡುಗಿನ ನೋಡಕ್ ಬರ್ತೀವಿ ಅಂತ ಅವರಿಗೆ ವಿಷಯವನ್ನು ತಿಳಿಸಿದ್ರು. ಮರುದಿನ ಎಲ್ಲರೂ ಹೊರಟು ಹುಡುಗಿಯ ಮನೆಗೆ ಹುಡುಗಿ ನೋಡ್ಲಿಕ್ಕೆ ಬಂದ್ರು. ವೇಣು ನಾಚಿಕೆ ಪಡುತ್ತಾ ಹುಡುಗಿ ಯಾವಾಗ ಬರ್ತಾಳೆ ಅಂತ ಕಾಯ್ತಾ ಇದ್ದ. ಸ್ವಲ್ಪ ಸಮಯದ ನಂತರ ಹುಡುಗಿ ಬಂದು ಸೋಫಾದಲ್ಲಿ ಕೂತ್ಕೊಂಡ್ಲು. ಆ ಹುಡುಗಿನ ನೋಡಿ ವೇಣು ಮತ್ತು ಗೀತಾ ಶಾಕ್ ಆದ್ರು. ಸ್ನೇಹ, ನೀನಾ? ಹೀಗೆ ಜೋರಾಗಿ ಕರೆದ್ಲು. ಆಗ ಆ ಹುಡುಗಿ ತಲೆಯನ್ನು ಎತ್ತಿ ಗೀತನನ್ನು ನೋಡಿ, ಗೀತಾ ನೀನಾ ಹಾಗೆ ಅಂತ ಹೇಳಿದ್ಲು. ಆ ಹುಡುಗಿನ ನೋಡಿ ಅವರು ಆಶ್ಚರ್ಯಪಟ್ಟು, ಏನೇ ಗೀತಾ, ಈ ಹುಡುಗಿನ ನಿನ್ಗೆ ಮೊದ್ಲೇ ಗೊತ್ತಾ? ಅಯ್ಯೋ ಅಮ್ಮ, ಸ್ನೇಹನ ನನ್ಗೆ ಮೊದ್ಲೇ ಗೊತ್ತು, ನಾವಿಬ್ರು ಕಾಲೇಜ್ ಫ್ರೆಂಡ್ಸ್ ಅಮ್ಮ. ಸ್ನೇಹ ತುಂಬಾ ಒಳ್ಳೆ ಹುಡುಗಿಯಮ್ಮ. ಓ ಹಾಗೇನಾ, ಹಾಗಾದ್ರೆ ನಿನ್ನ ಅಣ್ಣನ ಕೇಳು, ಹುಡುಗಿ ಇಷ್ಟ ಆಯ್ತಾ ಅಂತ. ಏನೋ ವೇಣು, ಹುಡುಗಿ ಇಷ್ಟ ಆದ್ಲಾ? ಹಾಗೆ ಹೇಳಿದಾಗ ವೇಣು ಹುಡುಗಿನ ನೋಡಿ, ನನಗೆ ಹುಡುಗಿಕ್ಕಿಂತ ಹುಡುಗಿಯ ಉದ್ದವಾದ ಕೂದಲು ಇಷ್ಟ ಆಯ್ತು. ಕೂದಲ ಬಗ್ಗೆ ಅಮ್ಮ ಹೇಳುವಾಗ ನನಗೆ ಅರ್ಥ ಆಗಿಲ್ಲ. ಆ ಉದ್ದವಾದ ಕೂದಲಲ್ಲಿ ಆ ಹುಡುಗಿ ಎಷ್ಟು ಚೆನ್ನಾಗಿದ್ದಾಳೆ. ಹೀಗೆ ಹುಡುಗಿಯ ಜಡೆಯನ್ನು ನೋಡಿ ಹೊಗಳ್ತಾ ಇದ್ರು. ಏನೋ ಬಿಟ್ರೆ ಆ ಹುಡುಗಿಯ ಜಡೆ ಮೇಲೆ ಕವನನೇ ಬರೀತೀಯ ಅನ್ಸುತ್ತೆ. ಇವಾಗ ಹುಡುಗಿ ನಿನ್ಗಿಷ್ಟ ಆದ್ಲಾ ಇಲ್ವಾ? ಅದೇನು ಹುಚ್ಚು ಪ್ರಶ್ನೆ ಕೇಳ್ತೀಯ ಗೀತಾ, ಅವ್ನು ಹೇಳಿದ್ರಿಂದ ನಿಂಗೆ ಗೊತ್ತಾಗಲ್ವಾ ಆ ಹುಡುಗಿನ ಅವನಿಗೆ ಇಷ್ಟ ಆಗಿದೆ ಅಂತ? ಹುಡುಗ ಹುಡುಗಿಗೆ ಒಬ್ಬರಿಗೊಬ್ಬರು ತುಂಬಾ ಇಷ್ಟವಾದ ಕಾರಣ ಸ್ವಲ್ಪ ದಿನದಲ್ಲೇ ಅವರಿಬ್ಬರಿಗೆ ಮದ್ವೆ ಮಾಡಿಸಿದ್ರು. ನೋಡ್ದವೇನು ನಾನ್ ನಿನ್ಗೆ ಹುಡ್ಗಿನ ಎಷ್ಟು ಚೆನ್ನಾಗಿ ನೋಡ್ದೆ ಅಂತ. ಹೌದಮ್ಮ, ನಾನು ನಿಜವಾಗ್ಲೂ ಸ್ನೇಹನ ಜಡೆ ನೋಡಿ ಬಿದ್ದೇ ಹೋದೆ ಅಂತ ತಿಳ್ಕೊ. ಹೀಗೆ ಮಾತಾಡ್ತಾ ಇದ್ದಾಗ ಆ ಮಾತನ್ನು ಕೇಳಿದ ಗೀತಾ ಅವರ ಬಳಿ ಬಂದು, ಅಯ್ಯೋ ದೇವ್ರೆ, ಆ ಜಡೆಯ ಪುರಾಣವನ್ನು ಬಿಡ್ತೀರಾ? ನಿನ್ನೆ ತನಕ ಅಮ್ಮ ಮಾತ್ರ ಇದ್ರು, ಇವತ್ತು ಅಮ್ಮನ್ ಜೊತೆ ನೀನು ಕೂಡ ಸೇರ್ಕೊಂಡ್ಬಿಟ್ಟಾ?
ಇದು ಹುಚ್ಚು ಅಲ್ಲ ಕಣೆ, ನೀನೊಂದ್ಸಲ ನಿನ್ನ ಅತ್ತಿಗೆಯ ಕೂದ್ಲನ್ನು ನೋಡು. ಆಹಾ, ಎಷ್ಟೊಂದು ಸುಂದರವಾಗಿದೆ. ನಿನಗೂ ಜುಟ್ಟು ಇದೆ ನೋಡು, ಜುಟ್ಟು ಅದ್ರಲ್ಲಿ ಕಾಲ್ ಭಾಗ ಕೂಡ ಇಲ್ಲ. ಹೀಗೆ ವೇಣು ಗೀತಾ ಕೂದ್ಲನ್ನು ನೋಡಿ ಜೋಕ್ ಮಾಡ್ತಾ ಇದ್ದ. ಹೀಗೆ ಗೀತಾ ಮತ್ತೆ ಹರ್ಟಾಗೋದ್ಲು. ಒಂದು ದಿನ ಬೇಗ ಎದ್ದು ಸ್ನೇಹ ಅವಳ ಕೂದಲಿಗೆ ಎಣ್ಣೆಯನ್ನು ಹಾಕ್ತಾ ಇದ್ಲು. ಅದನ್ನು ನೋಡಿ ಸುಶೀಲಾ, ಏನಮ್ಮ ಸ್ನೇಹ, ಅಷ್ಟು ಉದ್ದವಾದ ಕೂದಲಿಗೆ ನೀನೊಬ್ಳೇ ಎಣ್ಣೆ ಹಾಕ್ತಾ ಇದ್ದೀಯಾ? ಹೇಗಮ್ಮ ಸಾಧ್ಯ? ಕೊಡು, ನಾನ್ ಹಾಕಿ ಕೊಡ್ತೀನಿ. ಹಾಗೆ ಹೇಳಿ ಸುಶೀಲಾ ಸ್ನೇಹನಿಗೆ ತಲೆಗೆ ಎಣ್ಣೆ ಹಚ್ಚಿ ಕೊಡ್ತಾ ಇದ್ಲು. ಅದನ್ನು ನೋಡಿ ಗೀತಾ ಹೊಟ್ಟೆ ಉರ್ಕೋತಾ ಇದ್ಲು. ಇಷ್ಟು ವರ್ಷದಲ್ಲಿ ಒಂದು ದಿನ ಕೂಡ ನನ್ನ ತಲೆಗೆ ನಮ್ಮಮ್ಮ ಎಣ್ಣೆ ಹಚ್ಚಿಲ್ಲ. ಹಾಗಿರುವಾಗ ನೆನ್ನೆ ಬಂದೋಳು ಇವಳು, ಅವಳಿಗೆ ಎಷ್ಟು ಪ್ರೀತಿಯಿಂದ ತಲೆಗೆ ಎಣ್ಣೆ ಹಾಕಿ ಕೊಡ್ತಿದ್ದಾರೆ. ಇರ್ಲಿ ಇರ್ಲಿ. ಹೀಗೆ ಆಲೋಚನೆ ಮಾಡುತ್ತಾ ಸ್ವಲ್ಪ ಸಮಯದ ನಂತರ ಗೀತಾ ಅವಳ ತಾಯಿಯ ಬಳಿ ಬಂದು, ಅಮ್ಮ, ನನಗೂ ಕೂಡ ತಲೆಗೆ ಎಣ್ಣೆ ಹಚ್ಚಿ ಕೊಡ್ತೀರಾ? ಆಗ ಸುಶೀಲಾ, ಏನೇ ನಿನಗಿರುವ ಇಷ್ಟುದ್ದ ಕೂದ್ಲಿಗೆ ನಿನ್ ತಲೆಗೆ ಒಬ್ರು ಎಣ್ಣೆ ಹಚ್ಚಿ ಬೇರೆ ಕೊಡ್ಬೇಕಾ? ನೀನೇ ಹಚ್ಕೆ ಹೋಗು. ಅದನ್ನು ನೋಡಿದ ಸ್ನೇಹ, ಬಾ ಗೀತಾ, ನಾನ್ ಹಾಕಿ ಕೊಡ್ತೀನಿ ಹಾಗೆ ಹೇಳಿದಾಗ ಗೀತಾ ಸ್ನೇಹ ಮೇಲೆ ಇರುವ ಕೋಪದಿಂದ, ಏನು ಬೇಕಾಗಿಲ್ಲ, ನಾನೇ ಹಾಕೊಳ್ತೀನಿ ಹಾಗೆ ಹೇಳಿ ರೂಮಿಗೆ ಹೋದ್ಲು. ಹೀಗೆ ಪ್ರತಿ ವಿಷಯದಲ್ಲೂ ವೇಣು ಮತ್ತು ಸುಶೀಲಾ ಸ್ನೇಹನಿಗಿರುವ ಉದ್ದವಾದ ಕೂದಲ ಬಗ್ಗೆ ಹೊಗಳ್ತಾನೇ ಇದ್ರು. ಇದನ್ನು ಕೇಳಿದ ಗೀತನಿಗೆ ತುಂಬಾನೇ ಕೋಪ ಬರ್ತಿತ್ತು. ಇವರೆಲ್ಲರಿಗೂ ನನ್ ಮೇಲೆ ಸ್ವಲ್ಪ ಕೂಡ ಪ್ರೀತಿನೇ ಇಲ್ಲ. ಏನೋ ಫ್ರೆಂಡ್ ಅಲ್ವಾ ಅಂತ ಅಣ್ಣನ್ ಜೊತೆ ಮದ್ವೆ ಮಾಡ್ಸಿದ್ರೆ ಇವಾಗ ಅವಳು ನನ್ ಮುಂದೆನೆ ಉದ್ದವಾದ ಕೂದ್ಲು ತೋರ್ಸ್ಕೊಂಡು ಪೊಗ್ರಲ್ಲಿ ಆಡ್ತಾ ಇದ್ದಾಳೆ. ನಾನು ಹೇಗಾದ್ರೂ ಸರಿ ಅಷ್ಟುದ್ದ ಕೂದ್ಲನ್ನ ಬೆಳೆಸ್ತೀನಿ. ಹೀಗೆ ಯೂಟ್ಯೂಬಲ್ಲಿ ನೋಡಿ ಕೂದ್ಲು ಬೆಳೆಯಲು ಬೇಕಾದ ಎಲ್ಲ ಆಯಿಲ್ಗಳನ್ನು ತೆಗೆದು ಅದನ್ನು ತನ್ನ ಕೂದಲಿಗೆ ಹಾಕಿ ಮಸಾಜನ್ನು ಮಾಡ್ತಾ ಇದ್ಲು ಗೀತಾ. ಹೀಗೆ ಮಾಡಿದ ಸ್ವಲ್ಪ ದಿನದಲ್ಲೇ ಗೀತಾಳ ಕೂದ್ಲು ಉದುರಲು ಆರಂಭಿಸಿತು. ಏನೇ ಗೀತಾ, ದಿನದಿಂದ ದಿನಕ್ಕೆ ನಿನ್ ಕೂದ್ಲು ನನ್ನ ಕೂದ್ಲು ಹಾಗೆ ಆಗ್ತಾ ಇದೆ. ನಿನ್ನ ನೋಡ್ಬೇಕಂದ್ರೆ ಇನ್ನು ಸ್ವಲ್ಪ ದಿನದಲ್ಲಿ ಮೊಟ್ಟೆ ಆಗುವ ರೀತಿ ಇದೆ. ಹಾಗೆ ಹೇಳಿ ನಗ್ತಾ ಇದ್ದ. ನಿನ್ನ ಫ್ರೆಂಡು ಅದೇ ನಿನ್ನ ಅತ್ತಿಗೆ ಕೂದ್ಲು ಬೆಳೆಯಕ್ಕೆ ಏನ್ ಮಾಡ್ತಾ ಇದ್ದಾಳೆ ಅಂತ ಕೇಳ್ಕೊಂಡು ನೀನು ಕೂಡ ಅದ್ನನೇ ಮಾಡು. ನಿನ್ನ ಫ್ರೀ ಅಡ್ವೈಸ್ ಸಾಕು. ಹೀಗೆ ಮುಖವನ್ನು ತಿರುಗಿಸ್ಕೊಂಡ್ಲು ಗೀತಾ. ಅಂದಿನಿಂದ ಗೀತಾ ಸ್ನೇಹನ್ ಜೊತೆ ಸರಿಯಾಗಿ ಮಾತಾಡ್ತಾ ಇರ್ಲಿಲ್ಲ. ಹೀಗೆ ಸ್ವಲ್ಪ ದಿನದಲ್ಲಿ ಕೂದ್ಲೆಲ್ಲ ಉದ್ರೋಗಿ ಬೋಳಾಯಿತು ತನ್ನ ತಲೆ. ಅದನ್ನು ನೋಡಿ ಅಮ್ಮ ಮಗ ಇಬ್ರು ನಗ್ತಾ ಇದ್ರು. ಏನೇ ಏನೇ ಆಯ್ತು ನಿನ್ ಕೂದ್ಲಿಗೆ? ಸ್ವಲ್ಪ ಜುಟ್ಟುನ ನಿಮ್ಮ ಅತ್ತಿಗೆ ಕೈಯಿಂದ ತಗೊಂಡು ನಿನ್ ತಲೆಗೆ ಇಟ್ಕೋ. ಹೀಗೆ ತಮಾಷೆ ಮಾಡ್ತಾ ಇದ್ಲು. ಆಗ ಗೀತನಿಗೆ ಇನ್ನಷ್ಟು ಕೋಪ ಬಂತು. ಹೀಗೆ ಎಲ್ಲರೂ ನಿದ್ರೆ ಮಾಡಿದ ನಂತರ ಗೀತಾ ಯಾರಿಗೂ ಗೊತ್ತಾಗದೆ ಸ್ನೇಹನ ರೂಮಿಗೆ ಬಂದು ಸ್ನೇಹನ ಕೂದಲನ್ನು ಕತ್ತರಿಸಿದ್ಲು. ಸ್ನೇಹ ಬೆಳಿಗ್ಗೆ ಎದ್ದು ನೋಡುವಾಗ ಅವಳ ಕೂದಲನ್ನು ಕತ್ತರಿಸಿರುವ ಕಾರಣ, ಅಯ್ಯೋ, ನನ್ ಕೂದ್ಲು, ನನ್ ಕೂದ್ಲುನ ಯಾರೋ ಕಟ್ ಮಾಡಿದ್ದಾರೆ. ಹೀಗೆ ಅವಳು ಕಿರುಚ್ತಾ ಇರುವಾಗ ಸುಶೀಲಾ ಮತ್ತು ವೇಣು ಬಂದು ಅವಳನ್ನು ಸಮಾಧಾನ ಮಾಡಿದ್ರು. ಅಮ್ಮ ಸೊಸೆ, ಯಾರಮ್ಮ ನಿನ್ ಕೂದ್ಲನ್ನ ಹೀಗೆ ಮಾಡಿದ್ದು? ಅವ್ರ ಕೈಕಲ್ ಬರದೇ ಹೋಗೋ. ಹೀಗೆ ಅವರನ್ನು ಬೈತಾ ಇದ್ಲು. ಹೀಗೆ ಗೀತಾ ಸ್ನೇಹನ ನೋಡಿ ಮನ್ಸಲ್ಲಿ ನಗ್ತಾ ಇದ್ಲು. ಆವಾಗ ಸ್ನೇಹನಿಗೆ ಅರ್ಥವಾಯಿತು ಗೀತಾನೇ ಮಾಡಿದ್ದು ಅಂತ. ಅಯ್ಯೋ ಅತ್ತೆ, ಇದು ಕೂದ್ಲು ತಾನೇ, ಚಿನ್ನ ಏನು ಅಲ್ವಲ್ಲ. ಇನ್ನು ಎರಡ್ ಮೂರ್ ತಿಂಗ್ಳು ಹೋದ್ರೆ ಅದೇ ಬಂದ್ಬಿಡುತ್ತೆ ಹಾಗೆ ಅಂತ ಹೇಳಿದ್ಲು. ಆ ನಂತರ ಸ್ನೇಹ ಗೀತಳ ಬಳಿ ಬಂದು, ಗೀತಾ, ಕಾಲೇಜಲ್ಲಿ ನಾವಿಬ್ರು ಒಳ್ಳೆ ಫ್ರೆಂಡ್ಸ್, ಆದ್ರೆ ಇವಾಗ ಯಾಕೆ ನೀನು ನನ್ನ ಶತ್ರು ರೀತಿ ನೋಡ್ತಾ ಇದ್ದೀಯಾ? ಈ ಜುಟ್ಟಿಂದ ತಾನೇ? ನೀನು ಕೋಪದಿಂದ ನನ್ನ ಕೂದ್ಲನ್ನು ಕತ್ತರಿಸಿದ್ಯಾ ಅಂತ ನನಗೆ ಗೊತ್ತು. ಹಾಗೆ ಹೇಳಿದಾಗ ಗೀತನಿಗೆ ಭಯ ಬಂತು. ಭಯಪಡ್ಬೇಡ ಗೀತಾ, ಈ ವಿಷಯನ ನಾನು ಯಾರಿಗೂ ಹೇಳಲ್ಲ. ನಿನಗೆ ನನ್ನ ಜಡೆ ಮೇಲೇನೆ ಕೋಪ ಅಂದ್ರೆ ನಿನಗೆ ಮತ್ತೆ ಕೂದ್ಲು ಬರೋ ತನಕ ನಾನು ಹೀಗೇನೆ ಇರ್ತೀನಿ. ಆಮೇಲೆ ನಿನಗೆ ಎಷ್ಟು ಉದ್ದ ಕೂದ್ಲು ಇದೆಯೋ ಅಷ್ಟು ಉದ್ದ ಮಾತ್ರ ನಾನು ಇಟ್ಕೋತೀನಿ. ನಮ್ಮ ಸ್ನೇಹ ಈ ಜಡೆಯಿಂದ ನಾಶ ಆಗ್ಬಾರ್ದು ಹಾಗೆ ಹೇಳಿದ್ಲು. ಸ್ನೇಹ ಮಾತು ಕೇಳಿ ಗೀತನಿಗೆ ಬೇಜಾರಾಗಿ ಪಶ್ಚಾತ್ತಾಪಪಟ್ಟು ಅವಳ ಜೊತೆ ಕ್ಷಮೆಯನ್ನು ಕೇಳಿದ್ಲು. ಗೀತಾ ಕೂದಲ ಬಗ್ಗೆ ಮರ್ತೋಗಿ ಆರಾಮವಾಗಿ ಇದ್ಲು.